ತ್ವಾಂ ಸಚ್ಚಿದಾನಂದಾದ್ವಿತೀಯೋಸಿ, ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ, ತ್ವಂ ಜ್ಞಾನಮಯೋ ವಿಜ್ಞಾನಮಯೋಸಿ ಸ್ವಾಹಾ.
ಓಂ ಸರ್ವಂ ಜಗದಿದಂ ದತ್ತ ಜಾಯತೆ, ಸರ್ವಂ ಜಗದಿದಂ ದತ್ತ ತಿಷ್ಠತಿ, ಸರ್ವಂ ಜಗದಿದಂ ತ್ವಯಿ ಲಯಮೇಷ್ಯತಿ, ಸರ್ವಂ ಜಗದಿದಂ ತ್ವಯಿ ಪ್ರತ್ಯೇತಿ. ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ, ತ್ವಂ ಚತ್ವಾರಿ ವಾಕ್ಪದಾನಿ ಸ್ವಾಹಾ.
ಓಂ ತ್ವಂ ಗುಣತ್ರಯಾತೀತಃ, ತ್ವಂ ದೇಹತ್ರಯಾತೀತಃ, ತ್ವಂ ಕಾಲತ್ರಯಾತೀತಃ, ತ್ವಂ ಮೂಲಾಧಾರೆ ಸ್ಥಿತೋಸಿ ನಿತ್ಯ, ತ್ವಂ ಶಕ್ತಿತ್ರಯಾತ್ಮಕಃ, ತ್ವಾಂ ಯೋಗಿನೋ ಧ್ಯಾಯಂತಿ ನಿತ್ಯ. ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಂ ಇಂದ್ರಸ್ತ್ವಂ ಅಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಾಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಃ ಸ್ವಃ ಸ್ವಾಹಾ.
ಗುಡಿಬಂಡೆ ತಾಲೂಕಿನಲ್ಲಿ ವಿನೂತನ ಹಾಗೂ ಭವ್ಯವಾಗಿ ನಿರ್ಮಾಣಗೊಂಡಿರುವ ಇಡ್ರಹಳ್ಳಿಯ ಶ್ರೀರಾಮ ದೇವಾಲಯದ ಪ್ರಾಣ ಪ್ರತಿಷ್ಠೆ ಪ್ರಾರಂಭೋತ್ಸವ ಹಾಗೂ ವಿಮಾನ ಗೋಪುರದ ಕುಂಭಾಭಿಷೇಕ ಮಹೋತ್ಸವವು 3 ದಿನಗಳ ಕಾಲ ಅದ್ದೂರಿಯಾಗಿ ನೆರವೇರಿತು. ಇಡೀ ಇಡ್ರಹಳ್ಳಿ ಗ್ರಾಮದ ಪ್ರತಿ ಮನೆಯ ಮೇಲೂ ರಾರಾಜಿಸುತ್ತಿದ್ದ ಶ್ರೀರಾಮನ ಬಾವುಟ ಇದು ಅಯೋಧ್ಯೆಯೇನೋ ಎಂಬಂತೆ ವಿದ್ಯುತ್ ದೀಪಾಲಂಕಾರ, ಶ್ರೀರಾಮ ಚಿತ್ರ ಹಾಗೂ ಜೈ ಶ್ರೀರಾಮ್ ಘೋಷಣೆಯ ಟಿ-ಶರ್ಟ್ ಧರಿಸಿದ ಯುವ ಜನತೆ ಜೊತೆಗೆ ಈ ಶುಭ ಕಾರ್ಯಕ್ಕೆ ಬೇರೆ ಊರುಗಳಿಂದ ಆಗಮಿಸಿದ ನೆಂಟರು, ಸ್ನೇಹಿತರು ಎಲ್ಲರೂ ಶ್ರೀರಾಮನಾಮ ಸ್ಮರಣೆ ಇನ್ನು 3 ದಿನಗಳ ಕಾಲ ದಿನವಿಡೀ ಕಂಡುಬಂದ ದೃಶ್ಯಗಳು. ವೇದಮೂರ್ತಿ ಬ್ರಹ್ಮಶ್ರೀ ಸಾನ ನಾಗೇಂದ್ರ ನೇತೃತ್ವದಲ್ಲಿ ಶಾಸ್ತ್ರಬದ್ಧವಾಗಿ 3 ದಿನಗಳ ಕಾಲ ಆಲಯ ಪ್ರವೇಶ, ಜಲದಿವಾಸ, ಕ್ಷೀರದಿವಾಸ, ದೀಕ್ಷಾ ಹೋಮ, ಗಣಪತಿ ಹೋಮ, ಸರ್ವದೇವತಾ ಮಂತ್ರ ಹೋಮ, ರಾಮತಾರಕ ಹೋಮ, ನವಗ್ರಹ ಹಾಗೂ ಮೃತ್ಯುಂಜಯ ಹೋಮ ಸೇರಿದಂತೆ ಹೋಮ ಹವನಗಳು ನಡೆದವು. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಈ ಸಮಯದಲ್ಲಿ ಆಗಮಿಸಿದ್ದರು. ಸೋಮವಾರ ಶ್ರೀ ರಾಮ ಸೀತಾ ಲಕ್ಷ್ಮಣ ಆಂಜನೇಯ ಗಣಪತಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಪ್ರತಿಷ್ಠಾಪನೆ, ಗೋಪೂಜೆ, ವಿಮಾನ ಗೋಪುರ ಕುಂಭಾಭಿಷೇಕ, ಗ್ರಾಮದ ಮಹಿಳೆಯರಿಂದ ಕಳಸರೊಂದಿಗೆ ಮೆರವಣಿಗೆ, ದೇವರಿಗೆ ಅಭಿಷೇಕ, ಕಲ್ಯಾಣೋತ್ಸವ, ತೀರ್ಥ ಪ್ರಸಾದ, ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಗಂಗಾಧರ್ ರೆಡ್ಡಿ, ಶಿವಣ್ಣ, ನಾಗೇಂದ್ರ, ಮಂಜುನಾಥ್, ರಾಮಕೃಷ್ಣ ರೆಡ್ಡಿ, ನರಸಿಂಹಾರೆಡ್ಡಿ, ಅಶ್ವಥಪ್ಪ, ಸೋಣಪ್ಪ ರೆಡ್ಡಿ, ಎಸ್ಪಿ ರೆಡ್ಡಿ, ವೆಂಕಟೇಶ್, ನಂಜುಂಡಪ್ಪ, ಅಶ್ವಥ್ ರೆಡ್ಡಿ ಸೇರಿದಂತೆ ಇಡ್ರಹಳ್ಳಿ ಗ್ರಾಮಸ್ಥರು ಹಾಗೂ ಬಂಧು ಬಳಗ, ಸ್ನೇಹಿತರು, ಭಕ್ತಾದಿಗಳು ಈ ಸಮಯದಲ್ಲಿ ಭಾಗವಹಿಸಿದ್ದರು.
ಅವಿಜ್ಞಾನಾಪಗವನ್ನಾನವಾಗಾಂತಕ ಬೋಧಿ ಪಶುಪತೆ ಸಖೀನಾಂ ರಣಂ ಪ್ರತ್ಯಕ್ಷ
ಓಂ ಭದ್ರಂ ಕರ್ಣೇ ಪ್ರಶೃಣಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೇ ಸ್ತುಷ್ಟವಾಗಂ ಸಸ್ತನೋಭಿಃ ವ್ಯಷೇಮ ದೇವಹಿತಂ ಯದಾಯೋಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ.